ಒಬ್ಬ ತಂದೆ ತಾಯಿ ಇಲ್ಲದೆ ಇರೋ ಹುಡುಗ, ಕ್ಷೇತ್ರದ ಜನತೆನೇ ತಂದೆ ತಾಯಿ ಇಟ್ಕೊಂಡು ಬಂದಿದ್ದೀನಿ. ಇವತ್ತು ಮುಂಜಾನೆ ನನ್ನ ತಂದೆ ತಾಯಿ ಸಮಾಧಿಗೆ ನಮಸ್ಕಾರ. ನನ್ನ ತಂದೆ ತಾಯಿಗಾಗಿರೋ ಪರಿಸ್ಥಿತಿ ಯಾರಿಗೂ ಆಗಬಾರದು. ಆರೋಗ್ಯ ಕ್ಷೇತ್ರದಲ್ಲಿ ಶೈಕ್ಷಣಿಕವಾಗಿ ಒಂದು ಬದಲಾವಣೆ ತರಬೇಕು, ನನ್ನ ಚಿಕ್ಕಬಳ್ಳಾಪುರಕ್ಕೆ ಪ್ರಾಮಾಣಿಕವಾದ ಆಡಳಿತ ನೀಡಬೇಕು ಅನ್ನೋದು ನನ್ನ ಆಸೆ. ಇವತ್ತು ನಾನು ಮತದಾನ ಮಾಡಿದ್ದೀನಿ ನನ್ನ ಕುಟುಂಬ ಸಮೇತ. ಸೊ ಜನರೆಲ್ಲ ನನಗೆ ಆಶೀರ್ವಾದಿಸ್ತಾರೆ, ನನಗೊಂದು ಅವಕಾಶ ಕೊಡ್ತಾರೆ. ಚಿಕ್ಕಬಳ್ಳಾಪುರನ ಚಿಕ್ಕಬಳ್ಳಾಪುರ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಮಿಕ್ಕಿದೆಲ್ಲ ದೈವ ಇಚ್ಛೆ. ಇಲ್ಲ, ರಾತ್ರಿ ಇದೇ ತರ ಸಂದರ್ಭದಲ್ಲಿ ರಾತ್ರಿ ಒಂದು ಗಂಟೆವರೆಗೂ ನಾನು ನಮ್ಮ ಮುಖಂಡರ ಜೊತೆ ಕೂತು ಮೀಟಿಂಗ್ ಮಾಡಿದ್ದೆ.
ಮಾಡಿದ್ದಾರೆ.
ರಾತ್ರಿ ಎಂಟೂವರೆವರೆಗೂ ಒಂಬತ್ತು ಗಂಟೆವರೆಗೂ ಮನೆ ಮನೆ ಸುತ್ತಿದ್ದೀನಿ. ರಾತ್ರಿಯಿಂದ ನಾನು ತೆರೆ ಸಂದರ್ಭದಲ್ಲೇ ಇದ್ದೆ. ನನ್ನ ಫೋನ್ ಟ್ರ್ಯಾಪ್ ಆಗ್ತಿರೋದ್ರಿಂದ ನಿನ್ನೆ ಸಂಜೆ ನನ್ನ ಅಕ್ಕ ಮನೇಲಿ I T ದಾಳಿ ಆಯ್ತು. I T ದಾಳಿ ಆಯ್ತು, ಅವ್ರು ಏನೋ ಒಂದ್ ರೂಪಾಯಿ ಸಿಗದೆ ವಾಪಸ್ ಹೋದ್ರು. ನನ್ನ ಹತ್ರ ದುಡ್ಡೆಲ್ಲಿದೆ ಅನ್ಸಕ್ಕೆ? ನಾನು ಮೊದಲಿಂದ ಹೇಳ್ತಿದ್ದೀನಿ, ನನ್ನ ಹತ್ರ ಇರೋದು ಇಪ್ಪತ್ತೇಳು ಲಕ್ಷ ತಂದು ಎಲೆಕ್ಷನ್ ಮಾಡಿದವ್ರು ನಾನು. I T ದಾಳಿ ಆಯ್ತು ಮೊನ್ನೆ, ಇಡೀ ದಾಳಿ ದಾಳಿ ಆಯ್ತು, ಅಧಿಕಾರಿಗಳ ಜೊತೆ ಮಾತಾಡ್ಬೇಕಾಯ್ತು. ಮತ್ತೆ ನಾನು ನಮ್ಮೂರಲ್ಲೇ ಕೂತಿದ್ದೆ, ಕಂಟಿನ್ಯೂಸ್ ಆಗಿತ್ತು, ಕಾಲ್ ಮಾಡ್ತಾನೆ ಇದ್ರು. ನಾನು ಹನ್ನೆರಡು ಗಂಟೆವರೆಗೂ ಲಿಫ್ಟ್ ಮಾಡ್ತೀನಿ. ಆ ನಂತರ ಮುಖಂಡರ ಜೊತೆ ಮುಂಜಾನೆ ನಾಲ್ಕು ಗಂಟೆವರೆಗೂ ಎಲ್ಲರ ಜೊತೆ ಕೂತು ಕಷ್ಟ ಸುಖ ವಿಚಾರಿಸಿ ನಾನು ತೆರೆಸದಲ್ಲೇ ಇದ್ದು ಈಗ ಮುಂಜಾನೆ ಇದ್ದು ಈಗ ಓಟ್ ಹಾಕಕ್ ಬಂದಿದ್ದೀನಿ. ಮತ್ತೆ ವಿರೋಧ ಪಕ್ಷದವ್ರು ಏನೇನೋ ಮಾತಾಡ್ತಾರೆ, ಅವ್ರು ಏನಾದ್ರೂ ಮಾತಾಡ್ಲಿ, ಜನಕ್ಕೆ ನಾನೇನು ಅಂತ ಗೊತ್ತಿಲ್ಲ. ಇಲ್ಲ, ಎಲ್ರು ಜೊತೆಯಲ್ಲೇ ಇದಾರಲ್ಲ, ಎಲ್ರು ನನ್ ಜೊತೆನೇ ಇದ್ದಾರೆ, ತೆರೆಸಂದ್ರದಲ್ಲೇ ಇದ್ದಾರೆ. ಯಾರೋ ಒಬ್ರು ಇಬ್ರು ಆ ಕಡೆ ಈ ಕಡೆ ಡಬಲ್ ಗೇಮ್ ಮಾಡೋರು ಇರ್ತಾರಲ್ಲ, ಅವ್ರನ್ನ ನಾನು ಹೆಂಗ್ ಹತ್ರಕ್ಕೆ ಬಿಟ್ಕೊಳ್ಳಿ? ಡಬಲ್ ಗೇಮ್ ಮಾಡೋರು ಇದಾರೆ ನಮ್ಮ ಪಾರ್ಟಿಯಲ್ಲಿ, ಆ ಕಡೆ ಅಂತವ್ರನ್ನ ದೂರ ಇಟ್ಟಿದ್ದೀನಿ. ಮಿಕ್ಕವರೆಲ್ಲ ನನ್ ಜೊತೆನೇ ಇದ್ದಾರೆ. ರಾತ್ರಿ ನನ್ನ ಕ್ಯಾನ್ವಾಸ್ ಮಾಡಿದ್ದಾರೆ, ಪ್ರತಿದಿನ ಮಾಡಿದ್ದಾರೆ. ಈಗ ಒಂದು ಅಭ್ಯರ್ಥಿಗೆ ಚುನಾವಣೆ ಹಿಂದಿನ ದಿನ ಪ್ರೆಷರ್ ಹೆಂಗಿರುತ್ತೆ ಅಂತ ನಿಮಗೆ ಗೊತ್ತು. ಕಾಲ್ಸ್ ಅಟೆಂಡ್ ಮಾಡಿದ್ದೀನಿ, ಡಬಲ್ ಗೇಮ್ ಮಾಡೋರ್ನ ದೂರ ಇಟ್ಟಿದ್ದೀನಿ ಅಷ್ಟೇ. ಸರ್, ಎಲ್ಲದಕ್ಕಿಂತ ಪ್ರಭಾವಿ ಜನರು ಸರ್. ಅವ್ರು ಮನ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಆಗುತ್ತೆ. ನನಗೆ ಗೆಲ್ಲಿಸ್ತಾರೆ, ನಾನು ವಿಧಾನಸೌಧಕ್ಕೆ ಹೋಗ್ತೀನಿ. ಹದಿಮೂರನೇ ತಾರೀಕು ಫಲಿತಾಂಶ ಬರುತ್ತೆ, ಹದಿನಾಲ್ಕು ಭಾನುವಾರ ಇದೆ, ಹದಿನೈದು ನಾನು ವಿಧಾನಸೌಧ ಹೋಗ್ತಿದ್ದೀನಿ. ನಮ್ಮ ಹೊಸ ಮುಖ್ಯಮಂತ್ರಿ ಪ್ರಮಾಣ ವಚನ ಸ್ವೀಕರಿಸಿ ಸಂಜೆ ಪ್ರಮಾಣ ವಚನ ಕಾರ್ಯಕ್ರಮದಲ್ಲಿ ನಾವೇನು ಆಶ್ವಾಸನೆಗಳು ಕೊಟ್ಟಿದ್ದೀವಿ ಅದು ನಮ್ಮ ಹೊಸ ಮುಖ್ಯಮಂತ್ರಿಗಳು ಅನೌನ್ಸ್ ಮಾಡ್ತಾರೆ. ಹದಿನಾರನೇ ತಾರೀಕಿಂದ ನಾನು ಕಾನ್ಸ್ಟಿಟ್ಯೂನ್ಸಿಲಿ ಪ್ರತಿ ಮನೆಗೂ ಓಡಾಡಿ ಅವ್ರ ಕಷ್ಟ ಸುಖ ಕೇಳ್ತೀನಿ, ಪ್ರಾಮಾಣಿಕವಾಗಿರ್ತೀನಿ, ನನ್ನ ಆಸ್ತಿ ಘೋಷಣೆ ಮಾಡ್ತೀನಿ. ಒಬ್ಬರ ಹತ್ರ ಒಂದ್ ರೂಪಾಯಿ ನಾನು ಮುಟ್ಟಲ್ಲ, ಯಾವನ್ನು ಮುಟ್ಟಕ್ಕೂ ಬಿಡಲ್ಲ. ಯಾರು ಐಡಾಗೋದು ಹೇಳಿ? ದುಡ್ಡು ಹಂಚೋರು ಐಡಾಗ್ಬೋದು. ನನ್ನ ಹತ್ರ ದುಡ್ಡೇ ಇಲ್ಲ, ನಾನು ಹಂಚೇ ಇಲ್ಲ, ದುಡ್ಡೇ ಇಲ್ಲ ಅಲ್ಲ ಅನ್ಸಕ್ಕೆ. ತಮ್ಮ ಈಗ ನೆನ್ನೆ I T ಅವ್ರು ಬಂದಿದ್ರಲ್ಲ, ಪಕ್ಕ ಇನ್ಫಾರ್ಮೇಶನ್ ಅಂತ ಬಂದು ರೈಡ್ ಮಾಡಿದ್ರಲ್ಲ, ಒಂದ್ ರೂಪಾಯಿ ಇತ್ತ ಅಲ್ಲಿ ಮನೆಯಲ್ಲಿ. ಈಗ ಅವ್ರ ಅಥೆಂಟಿಕೇಟೆಡ್ I T ಎಲ್ಲ ಕರೆಸಿ ಮನೆ ಸೀಸ್ ಮಾಡಿ ಚೆಕ್ ಮಾಡಿದ್ರಲ್ಲ.
ಯಾರು ನನ್ನ ಕಿಡ್ನಾಪ್ ಮಾಡೋದು?
ಈ ತರದೆಲ್ಲ ಆರೋಪಗಳು ಹೇಳ್ತಿದ್ದಾರೆ.
ನಾನೇ ಬಂದ್ಮೇಲೆ ಅಕ್ರಮಗಳು ಮಾಡಿರೋರ್ನ ಒಳಕ್ ಹಾಕಿಸ್ತೀನಿ. ಇನ್ ನಾಲ್ಕು ದಿನ ವೆಯ್ಟ್ ಮಾಡಿ. ಇಲ್ಲ ಸರ್, ಬಾಬಾ ಪೊಲೀಸರು ನನ್ನನ್ನ ಯಾಕೆ ಬಂಧಿಸ್ತಾರೆ? ಅವ್ರಿಗೆ ಏನಾಗ್ತಿದೆ ಅಂದ್ರೆ ಕೆಲವರು ಡಬಲ್ ಗೇಮ್ ಆಡೋರು ಇದಾರಲ್ಲ ಸರ್, ಅವ್ರಿಗೆ ಸಹಿಸಕ್ ಆಗ್ತಿಲ್ಲ. ಅವ್ರೇನ್ ಅನ್ಕೊಂಡ್ರು, pradeep eshwar ದುಡ್ಡು ಹಂಚ್ತಾನೆ ಅಂತ. ನನ್ನ ಹತ್ರ ದುಡ್ಡಿಲ್ಲ ನಿಜವಾಗ್ಲೂ. ಒಂದ್ ರೂಪಾಯಿ ಜನಕ್ಕೆ ಕೊಡದೆ ಮತ ಕೇಳಿರೋ ನಾನೊಬ್ಬನೇ ಈ ಕಾನ್ಸ್ಟಿಟ್ಯೂನ್ಸಿ. ಒಂದ್ ರೂಪಾಯಿ ಒಬ್ರಿಗೆ ಹಂಚಿಲ್ಲ ನಾನು ಸರ್. ಹಂಚಕ್ ದುಡ್ಡು ಬೇಕಲ್ಲ ಸರ್, ನನ್ನ ಹತ್ರ ಎಲ್ಲಿದೆ? ಇಪ್ಪತ್ತೇಳು ಲಕ್ಷನೂ ಮುಗಿದಿದೆ. ಇನ್ನೂ ಒಂದ್ ಎರಡು ಮೂರು ಲಕ್ಷ ನಾನು ವೆಲ್ ವಿಷರ್ಸ್ ಹತ್ರ ಸಾಲ ಇಸ್ಕೊಂಡಿದ್ದೀನಿ. ಚುನಾವಣೆ ಆದ್ಮೇಲೆ ತೀರಿಸ್ತೀನಿ.
Thank you.
Thank you sir.